ಇವತ್ತಿನ ರಾಜಕಾರಣಿಗಳನ್ನ ಸಂಭಾಳಿಸೋದು ಕಷ್ಟ ಏನಾದರೂ ಆಗ್ತಿದ್ಯಾ?
ಭಾಳ ಕಷ್ಟ.
ಅಯ್ಯೋ
ಒಂದು ಒಂದು ನೂರು ಇವನ್ ಕಣ್ ನಾವು ಮಾಡ್ಬೋದು, ಅವನು ಕಂಡಕ್ಟ್ ಮಾಡ್ಬೋದು.
ಅಯ್ಯೋ, ಹಾಂ ಹಾಂ
ಈಗ ನಿಯಮಗಳು ನಾವು ಬಂದದ್ದು, ಯಾರೇ ಒಂದು ಏನೋ ಕೇಳ್ಬೇಕು ಕೈ ಎತ್ತಾರೆ ಹಿಂಗೆ.
ಹಾಂ ಹ್ಞೂ ಹೌದು.
ನಾನು ನೋಡ್ಕೊಂಡು ಬಂದು ಇಲ್ಲಿವರೆಗೆ ಕೈ ಎತ್ತಾರೆ.
ಹ್ಞೂ ಹ್ಞೂ
ಕೈ ಎದ್ದಾಗ ಬರ್ಕೋತಾರೆ ಸರ್ ಅವ್ರು ಪಾಪ.
ಹ್ಞೂ
ನಾ ಈಗ ನಾನು ಹಂಗೆ ಮಾಡ್ತೀನಿ.
ಹ್ಞೂ
ಈಗೇನು ಕೈ ಇಲ್ಲ ಏನಿಲ್ಲ, ಎದ್ದೇ ಬಿಡೋದು, ಹೇಳೋದು ಏನು ಬಾಯಿಗೆ ಬಂದಾಗ ಮಾತಾಡೋದು.
ಎದ್ದೊಳದೆ. ಹ್ಞೂ
ಮತ್ತು ನಾನು ರಗಡೆ ಬೈತೀನಿ, ನಿನ್ನ ತೋರಿಸ್ತೀನಿ ನಾನು, ಏ ದನ ಕಾಯಿ ಅಂತ ಕುತ್ಕೊಳ್ಳಿ ಅಂತ ಬೈತೀನಿ, ಭಾಳ ಬೈತೀನಿ.
ಹ್ಞೂ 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 ಹ್ಞೂ
ಎಲ್ಲಿ ಅವ್ರು ನೀವು ಆ ಸಿ ಟಿ ರವಿ ಏನೋ ಮಾಡಿದ, ಎಲ್ಲ ಸುತ್ತಾಡಿ ಬಂದು ಇಲ್ಲಿ, ನೀವು ವಾಪಸ್ ಅಲ್ಲಿಗೆ ಹೋಗಿ ನೀನು.
ಹ್ಞೂ ಹ್ಞೂ ಹ್ಞೂ
ನಾ ಎಲ್ಲೇ ನಾ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದೆ, ಮಿನಿಸ್ಟರ್ ಆಗಿದ್ದೆ ಹಂಗೆ ಅಂದ, ಅದು ನೀ ಅಲ್ಲೇ ಹೋಗಿ, ನೀ ಇಲ್ಲಿ ಇಲ್ಲಿ ಯೋಗ್ಯ ಅಲ್ಲ ನೀನು.
ಹ್ಞೂ ಹ್ಞೂ ನೇರವಾಗಿ ಹಾಂ ಹಾಂ
ನೇರವಾಗಿ ಹೇಳಿ ಕೊಡ್ತೀನಿ ನಿಮಗೆಲ್ಲ, ಇವನು ನನ್ನ ನಿಮ್ಮ ಮೊಬೈಲ್ದಾಗ ಅದಾವ.
ಹಾಂ
ಹಿಂಗೆ ಮಾಡ್ತಾ ಬಂದೀನಿ.
ಹಾಂ
ಒಂದು ಎರಡನೇ ದಿನ ನಮ್ಮ ಸ್ವಲ್ಪ ಸೀನಿಯರ್ ಹಾಕೋಣಲ್ಲ, ನನಗೆ ಸೀನಿಯಾರಿಟಿ, ಅಲ್ಲಿ ಅನುಭವ, ಸ್ವಲ್ಪ ಧೈರ್ಯ, ಸ್ವಲ್ಪ ಉತ್ತರ ಕರ್ನಾಟಕದ ಇದು, ಹೀಗಾಗಿ ನನಗೆ ಯಾರು ಏನು ಅನ್ನಂಗಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹೌದೌದು. ಹಾಂ ಹಾಂ
ಸುಮ್ಮ ಕುತ್ಕೋ ಕುತ್ಕೊಳ್ಳಿ ಕುತ್ಕೊಳ್ಳಿಲ್ಲ ಹೊರಗೆ ಹಾಕ್ತೀನಿ ಅಂತ ಹೇಳ್ತೀನಿ, ಮತ್ತು ಅವ್ರನ್ನ ಯಾರನ್ನು ಕೇಳೋಂಗಿಲ್ಲ.
ಹಾಂ ಹ್ಞೂ ನಿಮ್ಮ ಹಿರಿಯರನ್ನು ನೋಡಿದ್ದೀರಿ, ನಿಮ್ಮ ವಯಸ್ಕಿನ ರಾಜಕಾರಣಿಗಳನ್ನು ನೋಡಿದ್ದೀರಿ, ಆ, ಈಗ ಯುವ ರಾಜಕಾರಣಿಗಳನ್ನು ನೋಡ್ತಾ ಇದ್ದೀರಿ, ವ್ಯತ್ಯಾಸ ಏನ್ ಕಂಡಿದ್ದೀರಿ ಸರ್?
ಹಿಂಗಾಗಿ ಸದಾ ನಡ್ಸ್ದಂಗೆ ಭಾಳ ವ್ಯತ್ಯಾಸ ಇದೆ.
ಹೌದಾ?
ಆವಾಗ ನನಕ್ಕಿಂತ ಇನ್ನೂ ಹೆಚ್ಚು ಕಮಿಟೆಡ್ ಜನ ಇದ್ದರು.
ಹಾ ಹಾ ಹ್ಮ್
ಬೆಳಿಗ್ಗೆ ಒಂಬತ್ತುವರೆಗೆ ಸದನ, ಆವಾಗ ಒಂಬತ್ತುವರೆಗೆ ಬಂದು ಕುಂತು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಮುಗಿದು, ಅಜೆಂಡಾ ಮುಗಿ ಮಟ್ಟ ಯಾರು ಹೋಗ್ತಿದ್ದಿಲ್ಲ.
ಸೂಪರ್. ಹ್ಮ್
ಮತ್ತು ರೀತಿ ನೀತಿಗಳು, ಪದ್ಧತಿಗಳು, ಯಾರ ನಡು ಇಂಟರ್ಫಿಯರ್ ಆಗಿ ಈಗ ಯಾವನಾರ ಮಾತ್ರ ಯಾವನು ಇಂಟರ್ಫಿಯರ್ ಆಕಾನ.
ಹ್ಮ್ ಹ್ಮ್ ಹ್ಮ್
ಹೀಗೆಲ್ಲ ಆಗಿ ಇವ್ರನ್ನ ಸಂಭಾಳಿಸೋದು ಹೆಂಗಂದ್ರೆ, ನಾವು ಯಾವಾಗ ಲಾಠಿ ಹಿಡ್ಕೊಂಡಿರ್ತೀನಿ, ಸಂಭಾಳಿಸೋದಿರ್ತೀನಿ.
ಹ್ಮ್ <laughs> ಹ ಹ ಹ್ಮ್ ಹ್ಮ್
ಯಾರೇ ಎದ್ರಂತೇಳಿ ಕಡತಕ್ಕೆ ಹೋಗಂಗಿಲ್ಲ ಅವ್ರದ್ದು ಅಂತ ಹೇಳ್ತೀನಿ. ಯಾರು ಪ್ರಶ್ನೆ ಕೇಳ್ತಾ ಅವ್ರಿಗೆ ಟ ಅಲೋ ಮಾಡ್ತೀನಿ.
ಹ್ಮ್
ಮತ್ತು ಹೊಸ ಸಿಸ್ಟಮ್ ಮಾಡಿನ.
ಹ್ಮ್
ಮೊದಲೊಂದು ಪ್ರಶ್ನೆ ಕೇಳಂತೀವಿ, ಹತ್ತು ಹತ್ತು ಮಂದಿ ಎಲ್ಲ ಕೇಳ್ತಿದ್ರು.
ಹೌದು.
ಈಗ ಪ್ರಶ್ನೆ ಕೇಳಿದವಾಗ ಮಾತ್ರ ಸಪ್ಲಿಮೆಂಟ್ರಿ, ಅದು ಎರಡು ಸಪ್ಲಿಮೆಂಟ್ರಿ, ಮೂರನೇ ಇನ್ನೊಬ್ಬ ಎದ್ದು ಕೊಡೋಂಗಿಲ್ಲ, ಕುತ್ಕೋದು.
ಹ್ಮ್ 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 ಹ್ಮ್
ಹೀಗಾಗಿ ಕರೆಕ್ಟಾಗಿ ಮುಗಿತೈತಿ ಮತ್ತು ಅಜೆಂಡಾ ಮುಗಿತೈತಿ.
ಹ್ಮ್ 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 ಹ್ಮ್
ಈಗ calling attention rule seventy two ಅಂತ ಐತಿ, ಗಮನ ಸೆಳೆಯುವ ಸೂಚನೆ. ಅಲ್ಲಿ ಏನಂದ್ರೆ ಸರ್ಕಾರ ಗಮನ ಸೆಳಿಬೇಕು, ಅವ್ರು ಓದ್ತಾರೆ, ಒಂದು ಕ್ವಶನ್ ಮುಗೀತಿ.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಇಪ್ಪತ್ತು ಮಂದಿ ಮಾತಾಡ್ತಿದ್ರು.
ಹ್ಮ್
ಈಗ ಏನಾದರೂ ಇಂಪಾರ್ಟೆಂಟ್ ಇಶ್ಯೂ ಇದ್ದರೆ, ಸಾರ್ವಜನಿಕ ಬದುಕಿನ ಇದ್ದರೆ ಕೊಡ್ತೀನಿ.
ಹ್ಮ್.